ರಾಮನಗರ ಜಿಲ್ಲೆಯ ಹಾರೋಹಳ್ಳಿ ತಾಲೂಕಿನ ಮರಳವಾಡಿ ಸಮೀಪವಿರುವ ದೇವರಹಳ್ಳಿ ಗ್ರಾಮಕ್ಕೆ ಸೇರಿದ ಸರ್ಕಾರಿ ಗೋಮಾಳದಲ್ಲಿ ಸಾಗುವಳಿ ಪತ್ರ ಪಡೆದು ಸುಮಾರು ಐವತ್ತು ವರ್ಷಗಳಿಂದ ಸ್ವಾಧೀನ ಮತ್ತು ಭೂ ದಾಖಲೆಯುಳ್ಳ ದಲಿತ ಮತ್ತು ಹಿಂದುಳಿದ ವರ್ಗಗಳ ಸಮುದಾಯಕ್ಕೆ ಸೇರಿದ ಜಮೀನನ್ನು ಭೂ ಕಬಳಿಕೆ ಮಾಡಿರುವುದನ್ನು ಖಂಡಿಸಿ ಮತ್ತು ಅರಣ್ಯ ಇಲಾಖೆಯವರ ದೌರ್ಜನ್ಯವನ್ನು ಖಂಡಿಸಿ ಬಹುಜನ ಸಮಾಜ ಪಕ್ಷದ ವತಿಯಿಂದ ರಾಮನಗರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಪ್ರತಿಭಟನೆಯ ನೇತೃತ್ವವನ್ನು ಬಹುಜನ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷರಾದ ಮಾರಸಂದ್ರ ಮುನಿಯಪ್ಪರವರು ವಹಿಸಿದ್ದರು. ಇನ್ನು ಪ್ರತಿಭಟನೆಯಲ್ಲಿ ಬಹುಜನ ಸಮಾಜ ಪಕ್ಷದ ರಾಜ್ಯ ಖಜಾಂಚಿ ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಹಾಗಡೆ, ರಾಜ್ಯ ಕಾರ್ಯದರ್ಶಿ ಎಂ ನಾಗೇಶ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂದಾನಪ್ಪ, ಜಿಲ್ಲಾ ಮುಖಂಡರಾದ ಸ್ವಾಮಿ ಮುನಿಯಲ್ಲಪ್ಪ, ಮುರುಗೇಶ್, ಮಾದೇವ, ಪಾರ್ವತಮ್ಮ, ಅನು, ಕೃಷ್ಣಮೂರ್ತಿ, ಕಾಂತರಾಜ ಹಾಗೂ ದೇವರಹಳ್ಳಿ ಗ್ರಾಮದ ನೂರಾರು ರೈತ ಕುಟುಂಬದವರು ಹಾಜರಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಜಿಂದಾಬಾದ್, ಜಿಂದಾಬಾದ್. ಧಿಕ್ಕಾರ! ಅರಣ್ಯಾಧಿಕಾರಿಗಳ ದೌರ್ಜನ್ಯಕ್ಕೆ, ಅರಣ್ಯ ಅಧಿಕಾರಿಗಳ ದೌರ್ಜನ್ಯಕ್ಕೆ.
ಭೂಮಿ ಹಿಂದುಳಿದವರ ಭೂಮಿಯನ್ನು ಒಕ್ಕಲೆಬ್ಬಿಸುತ್ತಿರುವ ಅರಣ್ಯ ಅಧಿಕಾರಿಗಳು ಏನು ಧಿಕ್ಕಾರ? ದಲಿತರ ಭೂಮಿಯನ್ನು ಒಕ್ಕಲೆಬ್ಬಿಸುತ್ತಿರುವ ಅರಣ್ಯ ಇಲಾಖೆಗೆ ಏನು ಧಿಕ್ಕಾರ? ಜಿಂದಾಬಾದ್, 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 ಜಿಂದಾಬಾದ್. ದಲಿತರ ಭೂಮಿಗೆ ರಕ್ಷಣೆ ನೀಡಿ, ದಲಿತರ ಭೂಮಿಗೆ ರಕ್ಷಣೆ ನೀಡಿ, ರಕ್ಷಣೆ ನೀಡಿ.
ಜಿಂದಾಬಾದ್, ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಜಿಂದಾಬಾದ್, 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 ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧನ್ಯವಾದಗಳು.
ಸಮಾಜ ಪಕ್ಷದ ಹೋರಾಟಕ್ಕೆ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕಾಂಶಿರಾಮ್ ಸಾಹೇಬ್ರವರಿಗೆ, ಅಕ್ಕ ಮಾಯಾವತಿ ಅವರಿಗೆ, ಪ್ರೊಫೆಸರ್ ಕೃಷ್ಣಪ್ಪನವರಿಗೆ, ಸಂವಿಧಾನಕ್ಕೆ. ಬಂಧುಗಳೇ, ಇವತ್ತು ಈ ಭೂ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಪಕ್ಷದ ಚಿನ್ನಪ್ಪ ಚಿಕ್ಕಹಾಗಡೆ ಅವರು, ಡಾಕ್ಟ್ರು, ಖಜಾಂಚಿಗಳು ಮತ್ತು ಮುಂದಿನ ಈ ಲೋಕಸಭಾ ಗ್ರಾಮಾಂತರ ಅಭ್ಯರ್ಥಿಗಳು ಆಗ್ತಕ್ಕಂಥ ಚಿನ್ನಪ್ಪ ಚಿಕ್ಕಹಾಗಡೆ ಅವರೇ, ಅದೇ ರೀತಿ ನಮ್ಮ ಹಿರಿಯ ನಾಯಕರು, ಕಾರ್ಯದರ್ಶಿಗಳು ಮತ್ತು ರಾಮನಗರ ಜಿಲ್ಲಾ ಉಸ್ತುವಾರಿ ಆಗಿರ್ತಕ್ಕಂಥ ಅನ್ನನಪ್ಪನವರೇ, ಅದಕ್ಕೆ ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದೆಯೇ ಎಲ್ಲ ರೀತಿಯ ಹಕ್ಕುಪತ್ರಗಳೆಲ್ಲ ಬಂದಿದೆ. ಆ ಹಕ್ಕುಪತ್ರಗಳೆಲ್ಲ ಬಂದಿದ್ದರೂ ಸಹ ಇವತ್ತು ಅವ್ರಿಗೆ ಹಕ್ಕುಪತ್ರ ಇದೆ, ಪಾಣಿ ಇದೆ, ಮ್ಯುಟೇಷನ್ ಇದೆ, ಎಲ್ಲವೂ ಇದ್ದರೂ ಸಹ ಈ ಅರಣ್ಯ ಅಧಿಕಾರಿಗಳು, ಕೆಲವು ಜಾತಿವಾದಿ ಅಧಿಕಾರಿಗಳು ದೌರ್ಜನ್ಯ ದಬ್ಬಾಳಿಕೆಯಿಂದ ಹೋದ ಸಾರಿ ಮಳೆ ಬಂದಿಲ್ಲ ಅನ್ನೋ ಕಾರಣಕ್ಕೆ ಬಹುಜನ ಸಮಾಜ ಪಕ್ಷ ಖಂಡಿಸ್ತೀವಿ. ಬಂಧುಗಳ, ಈ ದೇಶದಲ್ಲಿ ಸ್ವಾತಂತ್ರ್ಯ ಬಂದು ಸುಮಾರು ಎಪ್ಪತ್ತಾರು ಎಪ್ಪತ್ತೇಳು ವರ್ಷ ಆಗಿದೆ. ಕನಕಪುರ ಹತ್ತಾರು ಕೊಲೆಗಳು ನಡೆದಿದೆ. ಪೊಲೀಸರು ಇವತ್ತು ಗೊತ್ತಿದ್ರು ಗೊತ್ತಿಲ್ಲದ ರೀತಿಯಲ್ಲಿ ಒಂದೇ ಥರ ಮೂಕರಾಗಿ, ಕಣ್ಣಿದ್ರು ಕುರುಡರಾಗಿ ಕಾನೂನನ್ನ ಮುಚ್ಚಿಟ್ಟು ಇವತ್ತು ಅವ್ರು ಹೇಳಿದ ಮಾತನ್ನ ಕೇಳಬೇಕು, ಅವ್ರು ಹೇಳ್ದಂಗೆ ನಡ್ಕೊಬೇಕು. ಅವ್ರು ಹೇಳ್ದಂಗೆ ನಡ್ಕೊಂಡಿಲ್ಲ ಅಂದ್ರೆ ಅವ್ರಿಗೆ ಪೋಸ್ಟಿಂಗ್ ಕೊಡಲ್ಲ, ಪ್ರಮೋಷನ್ ಕೊಡಲ್ಲ, ಅವ್ರು ಯೂನಿಫಾರ್ಮ್ ಹಾಕೊಂಡು ಕೆಲಸಗಳು ಮಾಡೋಕ್ಕಾಗಲ್ಲ. ಇಂಥ ಜನಗಳನ್ನ ನಾವು ಎಮ್ ಎಲ್ ಎಗಳು ಮಾಡಿದ್ದೀವಿ, ಎಂ ಪಿಗಳನ್ನ ಮಾಡಿದ್ದೀವಿ, ಮಿನಿಸ್ಟರ್ನ ಮಾಡಿದ್ದೀವಿ, ಜಿಲ್ಲಾ ಪಂಚಾಯತಿಯ ಮೆಂಬರ್ಗಳನ್ನಾಗಿ ಮಾಡಿದ್ದೀವಿ.
ಇವತ್ತು ಭಾರತದ ಸಂವಿಧಾನದಲ್ಲಿ ನಮ್ಮೆಲ್ಲರಿಗೂ ಕೂಡ ಸಮಾನವಾಗಿ ಅವಕಾಶಗಳನ್ನು ಕೊಡಬೇಕು ಅಂತಿದ್ರೂ ಕೂಡ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳು ಕಳೆದ್ರೂ ಕೂಡ ಇವತ್ತು ನಾವು ನಮಗೆ ಭೂಮಿ ಕೊಡಿ ಸ್ವಾಮಿ, ನಮಗೆ ಮನೆ ಕೊಡಿ ಸ್ವಾಮಿ, ನಾವು ಸತ್ತಾಗ ನಮಗೆ ಹೂಳಲಿಕ್ಕೆ ಜಾಗ ಕೊಡಿ ಅಂತಕ್ಕಂಥ ಹೋರಾಟದ ಪ್ರಕ್ರಿಯೆಯನ್ನು ಇಂದು ಕೂಡ ನಾವು ಅನುಭವಿಸ್ತಾ ಇದ್ದೇವೆ ಅಂತ ಹೇಳಿದ್ರೆ, ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ನಮ್ಮನ್ನು ಆಳ್ವಿಕೆ ಮಾಡಿದಂಥವ್ರಿಗೆ ಅವರ ವೈಫಲ್ಯದಿಂದ ಇಂದಿಗೂ ಕೂಡ ನಮ್ಮೆಲ್ಲ ಹಕ್ಕುಗಳು ಸಂವಿಧಾನದಲ್ಲಿದ್ದರೂ ಕೂಡ ಇದುವರೆಗೂ ಜಾರಿಗೆ ತಂದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ, ಒಬ್ಬ ಯೋಗ್ಯವಾದ ಎಮ್ ಎಲ್ ಎನ, ಒಬ್ಬ ಯೋಗ್ಯವಾದ ಎಂ ಪಿಯನ್ನು ನಾವುಗಳು ಈ ಭಾಗದಲ್ಲಿ ಆಯ್ಕೆ ಮಾಡಿಕೊಂಡಿಲ್ಲ. ಹಾಗಾಗಿ ಕಳೆದ ಎಪ್ಪತ್ತೈದು ವರ್ಷಗಳು ಕಳೆದರೂ ಕೂಡ ಸಂವಿಧಾನದಲ್ಲಿ ನಮಗೆ ಆಶಯಗಳಿದ್ರೂ ಕೂಡ ಇಂದಿಗೂ ಕೂಡ ಈ ಸಂವಿಧಾನವನ್ನು ಯಥಾವತ್ತಾಗಿ ಜಾರಿಗೆ ತಂದಿದ್ರೆ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಬಂದು ಸ್ವಾಮಿ ನಮಗೆ ಅವ್ರು ಯಾರೋ ಅಯೋಗ್ಯ ಎ ಸಿ ಎಫ್ ಸಂವಿಧಾನದ ವಿರುದ್ಧವಾಗಿ ನಮ್ಗೆ ತೊಂದರೆ ಕೊಟ್ಟಿದ್ದಾನೆ, ನಮ್ಗೆ ನ್ಯಾಯ ಕೊಡಿ ಅಂತಕ್ಕಂಥದ್ದನ್ನ ಕೇಳೋ ಪರಿಸ್ಥಿತಿ ಇರಲಿಲ್ಲ. ಹಾಗಾಗಿ ಇವತ್ತು ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ನಮ್ಮ ಮತವನ್ನು ಇಂಥ ಅಯೋಗ್ಯರಿಗೆ ಕೊಟ್ಟಿರೋದ್ರಿಂದ ಇವತ್ತು ಕೂಡ ನಮ್ಮ ಹಕ್ಕುಗಳಿಗಾಗಿ ನಾವು ಬೇಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಇವತ್ತು ಏನು ದೇವರಹಳ್ಳಿಯಲ್ಲಿ ನಾನ್ನೂರ ಇಪ್ಪತ್ತು ಎಕರೆ ಇರ್ತಕ್ಕಂಥ ಸಂದರ್ಭದಲ್ಲಿ ಸರ್ವೆ ನಂಬರ್ ನೂರ ನಾಲ್ಕರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರು, ಸಾವಿರದ ಒಂಬೈನೂರ ಎಂಬತ್ತೆರಡು, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಈಗಾಗಲೇ ಅವರಿಗೆ ಸಾಗುವಳಿ ಚೀಟಿಯನ್ನು ಕೊಟ್ಟಿದ್ದಾರೆ. ಸಾಗುವಳಿ ಚೀಟಿಯನ್ನು ಕೊಟ್ಟು ಪಹಣಿಗಳು ಕೂಡ ಆಗಿದೆ, ಮ್ಯೂಟೇಷನ್ನು ಆಗಿದೆ. ಇಂಥ ಸಂದರ್ಭದಲ್ಲಿ ಈಗ ರಾಜ್ಯದಲ್ಲಿ ಬರಗಾಲ ಬಂದಿದೆ. ಅವರು ತಮ್ಮ ಹೊಲಗಳಲ್ಲಿ ಬೇಸಾಯವನ್ನು ಮಾಡಿಲ್ಲ, ಒಣಭೂಮಿ ಇದೆ ಅಂತೇಳಿ ಅರಣ್ಯ ಇಲಾಖೆಯವರು ಏಕಾಏಕಿ ಅವರ ಮೇಲೆ ದೌರ್ಜನ್ಯ ಮಾಡಿ ಅವರ ಜಾಗಗಳಲ್ಲಿ ಗಿಡಗಳನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಖಂಡನೀಯ. ಬಹುಜನ ಸಮಾಜ ಪಕ್ಷ ತೀವ್ರವಾಗಿ ಖಂಡಿಸ್ತದೆ. ಜೊತೆಗೆ ನಂದೊಂದು ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಈ ಕನಕಪುರವನ್ನು ಆಳ್ತಕ್ಕಂಥ ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು ಅವರ ಆಸ್ತಿಗಳು ಎಷ್ಟು ಕಬ್ಜಾ ಮಾಡಿದ್ದಾರೆ ಅಂತೇಳಿ ನಿಮ್ಮ ಅರಣ್ಯ ಇಲಾಖೆಗೆ ಮೀಟಿದ್ರೆ, ನಿಮಗೆ ತಾಕತ್ತಿದ್ರೆ ಅವ್ರನ್ನ ಬಿಡಿಸಿ. ಅವರು ನೂರಾರು ಎಕರೆ ಹಾಕ್ಕೊಂಡಿದ್ದಾರೆ, ನೂರಾರು ಎಕರೆ ಬಂಡೆಗಳನ್ನು ಹಾಕ್ಕೊಂಡಿದ್ದಾರೆ, ಕಲ್ಲನ್ನು ಒಡೆದು ತಿಂತಾ ಇದ್ದಾರೆ. ನಮ್ಮ ಜನ ಒಂದು ಎಕರೆ ಎರಡು ಎಕರೆಯಲ್ಲಿ ರಾಗಿನೋ ಮತ್ತೊಂದು ಅವರೇನೋ ಬೇ ಹಾಕಿ ತಮ್ಮ ಜೀವನವನ್ನು ಸಾಗಿಸೋದ್ರ ಜೊತೆಗೆ ಮತ್ತು ದೇಶದ ಆಸ್ತಿ ಕೂಡ ಆಗಿದ್ದಾರೆ. ಈ ಒಂದು ಎಕರೆ ಎರಡು ಎಕರೆ ಇರ್ತಕ್ಕಂಥವ್ರು ಈ ನಮಗೆ ಅನ್ನವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅವರು ಸಾವಿರಾರು ಎಕರೆಗಳನ್ನು ತಮ್ಮ ಒಡಲನ್ನು ತುಂಬಿಕೊಳ್ಳಿಕ್ಕೆ, ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಅವರು ಕಬ್ಜಾ ಮಾಡಿದ್ದಾರೆ. ಅವರು ರಾಜಕೀಯದಲ್ಲಿದ್ದಾರೆ, ಅಧಿಕಾರದಲ್ಲಿದ್ದಾರೆ ಅಂತ ಒಂದೇ ಒಂದು ಕಾರಣಕ್ಕೆ ಅವ್ರಿಗೊಂದು ಕಾನೂನು, ನಮ್ಮ ಬಡವ್ರಿಗೊಂದು ಕಾನೂನು ಮಾಡಿಲ್ಲ. ಭಾರತದ ಸಂವಿಧಾನದಲ್ಲಿ ಈ ದೇಶದಲ್ಲಿರ್ತಕ್ಕಂಥ ಸರ್ವ ಜನರಿಗೂ ಸಂವಿಧಾನದಲ್ಲಿ ಹಕ್ಕಿದೆ. ಹಾಗಾಗಿ ಇವತ್ತು ಏನು ಎ ಸಿ ಎಫ್ ಗಣೇಶ್ ಅಂತಕ್ಕಂಥಕ್ಕಂಥದ್ದು ಯಾರ ಕುಮ್ಮಕ್ಕಿನಿಂದ ಮಾಡಿದಾರೋ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಈ ಎಲ್ಲ ಜನರಿಗೆ ಹಕ್ಕುಪತ್ರಗಳನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಈ ಎಲ್ಲ ಕುಟುಂಬಗಳಿಗೆ ನೀವೇ ನೇರಸ್ಥರಾಗಿ, ಈಗ ಯಾರು ಎ ಸಿ ಎಫ್ ಗಣೇಶ್ ಅವರು ದೌರ್ಜನ್ಯ ಮಾಡಿದರೆ ಅವ್ರ ಮೇಲೆ ಕೇಸನ್ನು ದಾಖಲಿಸ್ಲಕ್ಕ ಮಾಡ್ತಕ್ಕಂಥ ಕೆಲಸವನ್ನು ಮತ್ತು ಈ ಎಲ್ಲ ಶೋಷಿತರಿಗೆ ರಕ್ಷಣೆಯನ್ನು ಕಟ್ತಕ್ಕಂಥ ಕೆಲಸವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಮಾಡಬೇಕು ಅಂತಕ್ಕಂಥದ್ದು ಮತ್ತು ನಿಮ್ಮೆಲ್ಲರ ಪರವಾಗಿ ಬಹುಜನ ಸಮಾಜ ಪಕ್ಷ ಇರ್ತದೆ. ಮಾನ್ಯ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ, ಇವತ್ತು ಚುನಾವಣೆ ಸಂದರ್ಭದಲ್ಲಿ ಸಾಹೇಬರು ಹೇಳಿದ್ರು, ಚುನಾವಣೆ ಸಂದರ್ಭದಲ್ಲಿ ಅವರ ನಾಟಕೀಯ ಮಾತುಗಳಿಗೆ ನಮ್ಮವ್ರು ಮರಳಾಗ್ಬಿಡ್ತಾರೆ. ಎಂಡಕ್ಕೋ ಸಾರಾಯಿಗೋ ಏ ನಮ್ಮ ರಿಲೇಷನ್ನು ನಮ್ಮ ಕುಟುಂಬದವರು ಅಂತೇಳಿ ನಮ್ಮ ಪವಿತ್ರವಾದ ಒಂದು ಮತವನ್ನು ನಾವು ಇವತ್ತು ಹಾಕ್ಬಿಡ್ತೀವಿ. ಒಂದೇ ಒಂದು ಮತದಿಂದ ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗ್ತಾನೆ, ಒಂದೇ ಒಂದು ಮೋಟಿಂದ ಒಬ್ಬ ಎಮ್ ಎಲ್ ಎ ಆಗ್ತಾನೆ. ಆ ಎಮ್ ಎಲ್ ಎ ಒಂದು ಎಮ್ ಎಲ್ ಎ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡ್ತಾನೆ. ಈ ರಾಜ್ಯದ ಮುಖ್ಯಮಂತ್ರಿ ಆದಂಥವರು ಐದು ವರ್ಷಗಳ ಕಾಲ ರಾಜ್ಯವನ್ನು ಆಳ್ತಾರೆ. ಒಂದೇ ಒಂದು ಓಟು ಎಂ ಪಿಗೆ ಹಾಕೋದು, ಆ ಒಂದು ಎಂ ಪಿ ಇಡೀ ದೇಶದ ಪ್ರಧಾನಮಂತ್ರಿಯನ್ನ ಆಯ್ಕೆ ಮಾಡ್ತಾನೆ. ಐದು ವರ್ಷಗಳ ಕಾಲ ಈ ಪ್ರಧಾನಮಂತ್ರಿಯನ್ನ ಈ ದೇಶವನ್ನು ಆಳ್ತಾನೆ. ಇಂಥ ಪವಿತ್ರವಾದ ಓಟನ್ನು ನಾವೇನ್ ಮಾಡ್ತೀವಿ? ಎಂಡ ಸಾರೆ ಪುಸ್ತಕ ಮಾರ್ಕೊಂಡು ಮತ್ತೆ ಐದು ವರ್ಷಗಳ ಕಾಲ ಈ ರೀತಿಯಾಗಿ ಸ್ವಾಮಿ ನಮಗೆ ಅಕ್ಕಿ ಕೊಡಿ, ನಮಗೆ ರೇಷನ್ ಕಾರ್ಡ್ ಕೊಡಿ, ನಮಗೆ ಭೂಮಿ ಕೊಡಿ, ನಮಗೆ ನಮ್ಮವ್ರು ಸತ್ತೋಗಿದ್ದಾರೆ ಹೆಣ ಮುಚ್ಚೋದಕ್ಕೆ ಸ್ಮಶಾನ ಕೊಡಿ ಅಂತಕ್ಕಂಥ ಬೇಡ್ತಕ್ಕಂಥ ಪರಿಸ್ಥಿತಿಯನ್ನು ನಾವು ತಂದೊಟ್ಕೊಂಡಿದ್ದೀವಿ ಅಂದರೆ ಅದು ಅವ್ರ ತಪ್ಪಲ್ಲ, ನಮ್ಮ ತಪ್ಪು. ಹಾಗಾಗಿ ಎಷ್ಟು ವರ್ಷಗಳ ಕಾಲ ನಾವು ಈ ರೀತಿಯಾಗಿರ್ಲಿಕ್ಕೆ ಸಾಧ್ಯ? ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗ್ತದೆ.
ತಿಳ್ಕೊ ಅವ್ರು ಫಾರೆಸ್ಟ್ ಆಫೀಸರ್ ಇದ್ದಾರೆ
ಹಾಗಾಗಿ ಇವತ್ತು ಈ ಭಾಗದಲ್ಲಿ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತ ಇವರು ಪರವಾಗಿರಬೇಕು.
ಕುಮಾರ್ ಮಾತಾಡಿ, ಇಬ್ರು ಮಾತಾಡ್ತಾರೆ.
ಇವರು ಹತ್ತು ಎಕರೆ ಇಪ್ಪತ್ತು ಎಕರೆ ಮಾಡ್ಕೊಂಡವರಲ್ಲ, ಒಂದು ಎಕರೆ ಎರಡು ಎಕರೆ ಮಾಡಿರ್ತಕ್ಕಂಥವ್ರು. ಹಾಗಾಗಿ ಇವರಿಗೆ ನ್ಯಾಯವನ್ನು ಕೊಡಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಬಹುಜನ ಸಮಾಜ ಪಕ್ಷದ ಒತ್ತಾಯ. ಹಾಗೂ ರಾಜ್ಯದಲ್ಲಿ ಕೂಡ ಎಲ್ಲಿ ಕೂಡ ಇಂಥ ಘಟನೆಗಳು ಮರುಕಳಿಸಬಾರ್ದು ಅಂತೇಳಿ ಬಹುಜನ ಸಮಾಜ ಪಕ್ಷ ಒತ್ತಾಯವನ್ನು ಮಾಡ್ತದೆ.
ನಾಗೇಶು, ಅಲ್ಲಿ ಎ ಸಿ ಎಫ್ ಇದ್ದಾರಾ? ಇರ್ಲಿ ಬಿಡು, ಸಂಜೆ ಸಂಜೆ ಈವ್ನಿಂಗ್ ತನಕ ಸರ್.
ನಮ್ಮ ಏನು ರಾಜ್ಯಾಧ್ಯಕ್ಷರು ಈಗಾಗಲೇ ಹೇಳಿದ್ದಾರೆ, ಒಂದು ನಿಯೋಗವನ್ನು ಹೋಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಈ ಭಾಗದಲ್ಲಿರ್ತಕ್ಕಂಥ ಸರಳ ಸಜ್ಜನಿಕೆ ಉಸ್ತುವಾರಿಗಳಾದಂಥ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರಿಗೂ ಕೂಡ ಈ ವಿಚಾರವನ್ನು ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಹಂಗಾದ್ರೆ ಕಷ್ಟ ಆಯ್ತು ಆಯ್ತು, ಹತ್ತು ನಿಮಿಷ ಹತ್ತು ನಿಮಿಷ ಆಯ್ತು. ಡಿ ಸಿ ಸಾಹೇಬ್ ಬಂದ್ರೆ ಡಿ ಸಿ ಸಾಹೇಬ್ರ ತಗೊಂಡ್ಬಿಡಿ D C F D C F forest ಇರ್ಬೇಕು.
ವಿಶೇಷವಾಗಿ ಈ ಕಂದಾಯ ಸಚಿವರು ಕೂಡ ಈ ಇರ್ತಕ್ಕಂಥ ಸಚಿವರಲ್ಲಿ ಸ್ವಲ್ಪ ಪರವಾಗಿಲ್ಲ, ಅವರನ್ನು ಕೂಡ ಭೇಟಿಯಾಗಿ ನಮ್ಮ ಅಳಿಲನ್ನು ಹೇಳ್ಕೊಂಡು ಈ ಎಲ್ಲ ದೇವರಿಪ್ಪರಳ್ಳಿಗೆ ಗ್ರಾಮಸ್ಥರಿಗೆ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಬಹುಜನ ಸಮಾಜ ಪಕ್ಷ ನಿರಂತರವಾಗಿ ನಿಮ್ಮ ಜೊತೆಯಲ್ಲಿ ಇರ್ತದೆ ಅಂತ ಹೇಳ್ತಾ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದಂಥ ನನ್ನೆಲ್ಲ ಬಹುಜನ ಸಮಾಜ ಪಕ್ಷದ ಭೀಮ ಸೈನಿಕರಿಗೆ.
ಅದಕ್ಕೆ ಅರಣ್ಯ ಇಲಾಖೆಯವರು ಪ್ರವೇಶ ಮಾಡಿ ಗುಂಡಿ ತೆಗೆದು ವಿರೂಪಗೊಳಿಸಿರುವ ಬಗ್ಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ಕಾಯ್ದೆಯಡಿ ದೂರು ದಾಖಲಿಸಿ ಅಗತ್ಯ ಇಲಾಖೆ ಕ್ರಮ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮಾನ್ಯ ಕಂದಾಯ ಸಚಿವರಿಗೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಈ ಮೂಲಕ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ ಬಂಧುಗಳೇ. ಬಾಟ ಮ್ಯಾಕೆತ್ತು ಬಾಟವೆಲ್ಲ ಬಾಟ ಮ್ಯಾಕೆತ್ತು ಕೊಡ್ತೀವಿ. ಎಲ್ಲ ಹತ್ರ ಬನ್ನಿ ಸಾಹೇಬ್ರ ಹತ್ರ, ಎಲ್ಲ ಹತ್ರ ಬನ್ನಿ ಸಾಹೇಬ್ರ ಹತ್ರ.
ನೀವು ಮಾತಾಡಿ ಸರ್, ಹೇಳಿ ಏನು ಒಂದು ಪತ್ರ ತಗೊಂಡು ಮನವಿ ತಗೊಂಡಿದ್ರೆ ಏನಂತ ಹೇಳಿ ಸರ್ ಒಂದು ಮಾತು.
ಪಾರ್ಟಿಯ ವತಿಯಿಂದ ರಾಮನಗರ ಜಿಲ್ಲೆ ಹಾರೋಹಳ್ಳಿ ತಾಲೂಕು ಮರಳವಾಡಿ ಗ್ರಾಮ ದೇವರಹಳ್ಳಿ ಸರ್ವೆ ನಂಬರ್ ನೂರ ನಾಲ್ಕರಲ್ಲಿ ಸರ್ಕಾರಿ ಗೋಮಾಳದಲ್ಲಿ ನಾವು ವ್ಯವಸಾಯ ಮಾಡ್ತಾ ಇದ್ರು. ಬಹು ಬಹುಪಾಲು ಜನ ಆ, ದಲಿತ ಕುಟುಂಬದವರೇ ನಾವಿದ್ದೀವಿ. ನಮ್ಮನ್ನ ಆಲ್ರೆಡಿ ಹಲವಾರು ಸವಲತ್ತುಗಳನ್ನ ಸರ್ಕಾರ ಪಡ್ಕೊಂಡು ಜಮೀನ ಅಭಿವೃದ್ಧಿ ಪಡಿಸಿದ್ದೀವಿ. ಅಭಿವೃದ್ಧಿ ಪಡಿಸಿರ್ತಕ್ಕಂಥದ್ದನ್ನ ಏಕಾಏಕಿ ನಮ್ಮನ್ನ ಆ ಜಮೀನ ಅರಣ್ಯ ಇಲಾಖೆಯವರು ವಶಕ್ಕೆ ಪಡಿತಾ ಇದ್ದಾರೆ ಅಂತಕ್ಕಂಥ ವಿಚಾರನಿಟ್ಟು ಇವತ್ತೇನು ಮನವಿಯನ್ನ ಸಲ್ಲಿಸಿದಿರಿ ಮಾನ್ಯ ಕಂದಾಯ ಸಚಿವರಿಗೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ. ಆ ಮನವಿ ಮತ್ತು ಕಂದಾಯ ಸಚಿವರಿಗೆ ನಮ್ಮ ಮೂಲಕ ಕಂದಾಯ ಸಚಿವರಿಗೆ ಕೊಡ್ತಕ್ಕಂಥ ಮನವಿಯನ್ನು ಸಲ್ಲಿಸಿದಿರಿ. ಖಂಡಿತವಾಗ್ಲೂ ಕೂಡ ಕಾನೂನು ಪ್ರಕಾರ ಏನಿದೆ ಆ ಪ್ರಕಾರ ಆ ಕಾರ್ಯನಿರ್ವಹಿಸ್ತಕ್ಕಂಥ ಕೆಲಸಕ್ಕೆ ಅದನ್ನ ಕಂದಾಯ ಸಚಿವರಿಗೆ ಕಳಿಸ್ಕೊಡ್ತಕ್ಕಂಥದ್ದು ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತಕ್ಕಂಥ ವ್ಯವಸ್ಥೆನ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ.
ಸರ್, ಇವತ್ತು ಹಾರೋಹಳ್ಳಿ ಹೋಬಳಿ ದೇವರಹಳ್ಳಿ ಅನ್ನೋ ಊರಲ್ಲಿ ಸರ್ವೆ ನಂಬರ್ ನೂರ ನಾಲ್ಕರಲ್ಲಿ ಸುಮಾರು ಒಂದು ಇನ್ನೂರು ಜನ ಮೇಲ್ಪಟ್ಟು ಉಳುಮೆ ಮಾಡ್ತಾ ಇದ್ದಾರೆ. ಅದು ಗೋಮಾಳ ಜಮೀನು. ನೂರು ಜನಕ್ಕೂ ಮೇಲ್ಕಟ್ಟು ಎಲ್ಲರಿಗೂ ಹಕ್ಕುಪತ್ರ ಕೊಟ್ಟಾಗಿದೆ ಈಗಾಗಲೇ ಮೂವತ್ತು ವರ್ಷ ಹಿಂದೆನೆ. ಹಕ್ಕುಪತ್ರ ಇದೆ, ಪಾಣಿ ಇದೆ, ಮ್ಯೂಟೇಷನ್ ಇದೆ, ಎಲ್ಲ ಕೂಡ ಇದ್ದರೂ ಕೂಡ ಹೋದ ವರ್ಷ ಮಳೆ ಬಂದಿದೆ, ಆ ಭೂಮಿನ ಉಳುಮೆ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಈ ಫಾರೆಸ್ಟ್ ಅಧಿಕಾರಿಗಳು ದೌರ್ಜನ್ಯದಿಂದ ಬಂದು ಅವ್ರನ್ನೆಲ್ಲ ಅಲ್ಲಿಂದ ಹೋದವ್ರನ್ನ ಒಡೆದು ಬಡ್ದು ಅಲ್ಲಿಂದ ಓಡಿಸಿ ಅಲ್ಲಿ ಫಾರೆಸ್ಟ್ ಜಾಗ ಅಂತ ಬೋರ್ಡ್ ಹಾಕಿ ಅಲ್ಲಿ ಗಿಡಗಳನ್ನಿಟ್ಟಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಅದನ್ನು ಖಂಡಿಸಿ ನಾವಿಲ್ಲಿ ಧರಣಿಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಈ ಫಾರೆಸ್ಟವರ ದೌರ್ಜನ್ಯವನ್ನು ನಾವು ಖಂಡಿಸ್ತೀವಿ. ಅದಕ್ಕೆ ಕೂಡಲೇ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ತಗೊಬೇಕು. ನಾಳೆ ಬೆಳಗ್ಗೆ ಅಥವಾ ನಾಡ್ದು ನಾವು ರಾಜ್ಯ ನಿಯೋಗ ಮುಖ್ಯಮಂತ್ರಿ ಮತ್ತು ಫಾರೆಸ್ಟ್ ಮಿನಿಸ್ಟ್ರು ಮತ್ತು ಇನ್ಚಾರ್ಜು ಮಿನಿಸ್ಟರ್ ಏನಿದ್ದಾರೆ ರಾಮಲಿಂಗಾರೆಡ್ಡಿ ಅವರು ಕೂಡ ನಾವು ಭೇಟಿ ಆಗ್ತಾ ಇದ್ದೀವಿ.
ನಿಮ್ಮ ಒತ್ತಾಯ?
ಇಷ್ಟೇ ಇಷ್ಟೇ ಅಲ್ಲ, ಆ ಭೂಮಿಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎರಡು ಎರಡೂವರೆ ಲಕ್ಷ ಭೂಮಿನ ಈ ಥರ ಉಳುಮೆ ಮಾಡ್ತಾರೆ. ಪಕ್ಕದ ಇಲ್ಲಿದ್ದವರು ಅವರಿಗೂ ಕೂಡ ಪತ್ರ ಕೊಡಬಾರ್ದು ಅಂತ ಕಾಗೋಡು ತಿಮ್ಮಪ್ಪ ಸ ಇವರು ರೆವಿನ್ಯೂ ಮಿನಿಸ್ಟರ್ ಇದ್ದಾಗ, ಇದೇ ಸಿದ್ದರಾಮಯ್ಯ ಸೇಮ್ ಇದ್ದಾಗ ಯಾರಿಗೂ ತೊಂದರೆ ಕೊಡಬಾರ್ದು, ಪತ್ರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಈ ಜಾಗದಲ್ಲಿ ಪತ್ರ ಇದೆ, ಪತ್ರ ಇದ್ರೂ ಕೂಡ ಅದು ತೊಂದರೆ ಕೊಡ್ತಾವ್ರೆ. ಅದರಿಂದ ಜಿಲ್ಲಾ ಆಡಳಿತ ಕೂಡಲೇ ಅವ್ರಿಗೆ ರಕ್ಷಣೆ ಕೊಡ್ಬೇಕಲ್ಲಿ ಭೂಮಿ ಉಳುಮೆ ಮಾಡೋಕ್ಕೆ. ಯಾರು ಫಾರೆಸ್ಟ್ ಆಫೀಸರ್ ದೌರ್ಜನ್ಯ ಮಾಡಿದ್ದಾರೆ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಿ ಅವ್ರನ್ನ ಅರೆಸ್ಟ್ ಮಾಡಬೇಕು. ಸರ್ಕಾರ ಅಧಿಕಾರ ದುರುಪಯೋಗ ಮಾಡ್ತಕ್ಕಂಥ ಅಧಿಕಾರಿಗಳನ್ನ ಸೇವೆಯಿಂದ ಅಮಾನತು ಮಾಡಬೇಕು ಅಂತೇಳಿ ಬಹುಜನ ಸಮಾಜ ಪಾರ್ಟಿ ಇವತ್ತು ಜಿಲ್ಲಾ ಸಮಿತಿಯಿಂದ ನಾವು ಹೋರಾಟವನ್ನು ನಂಬ್ಕೊಂಡಿದ್ದೀವಿ. ನಮ್ಮೆಲ್ಲ ಜಿಲ್ಲಾ ಪದಾಧಿಕಾರಿಗಳಿದ್ದಾರೆ. ರಾಜ್ಯದಿಂದ ನಾನು ರಾಜ್ಯಾಧ್ಯಕ್ಷ ಮಾರಸಂದ್ರ ಮುನಿಯಪ್ಪ ಬಂದಿದ್ದೀನಿ. ನಮ್ಮ ಚಿನ್ನಪ್ಪನವರು ಖಜಾಂಚಿಗಳು ಮತ್ತು ಇಲ್ಲಿ ನಮ್ಮ ಮುಂದೆ ಕ್ಯಾಂಡಿಡೇಟ್ ಆಗ್ಬೇಕಂತವ್ರು ಲೋಕಸಭೆಗೆ ಅವರು ಕೂಡ ಬಂದಿದ್ದಾರೆ. ನಮ್ಮ ಒತ್ತಾಯ ಆ ಭೂಮಿಗೆ ರಕ್ಷಣೆ ಕೊಡಬೇಕು, ದೌರ್ಜನ್ಯ ಮಾಡಿದವ್ರ ಮೇಲೆ ಕ್ರಮ ತಗೊಂಡು ಅಟ್ರಾಸಿಟಿ ಕೇಸ್ ಹಾಕ್ಬೇಕು, ಅವ್ರ ಮೇಲೆ ಸೇವೆಯಿಂದ ಅಮಾನತು ಮಾಡಬೇಕು. ಇನ್ನು ರಾಮನಗರ ಜಿಲ್ಲಾ ಯಾವುದೇ ಭಾಗದಲ್ಲೂ ಈ ಥರ ಘಟನೆ ನಡೆದಂಗೆ ಮುಂದೆ ಜಾಗೃತಿ ವಹಿಸಿ ಜಿಲ್ಲಾಡಳಿತ ಮುಂದುವರಿಸಬೇಕು. ಯಾಕೆಂದರೆ ಈ ಥರ ರಾಮನಗರ, ಕನಕಪುರ, ಮಾಗಡಿ ಜಾಸ್ತಿ ಇದೆ. ಅದೇ ಥರ ಚನ್ನಪಟ್ಟಣ ಕೂಡ ಸುತ್ತಮುತ್ತ ಇದೆ, ಅದು ಎಲ್ಲ ಕಡೆ ಇದೆ. ಆ ಥರದ್ದು ನಾಯಕನಹಳ್ಳಿ ಕೂಡ ಮೊನ್ನೆ ಉಳುಮೆ ಮಾಡ್ತಿದ್ರು, ಓಡಿಸಿದ್ದಾರೆ.
ಸರ್, ರಾಮನಗರದಲ್ಲಿ ಕ್ಯಾಂಡಿಡೇಟ್ ಯಾರು ಸರ್?
ರಾಮನಗರದಲ್ಲಿ ಕ್ಯಾಂಡಿಡೇಟು ಬಹುಜನ ಸಮಾಜ ಪಾರ್ಟಿಯಿಂದ ನಮ್ಮ ಚಿನ್ನಪ್ಪ ಚಿಕ್ಕಗಡಿ ಡಾಕ್ಟರ್ ಅಂತೇಳಿ ಇವರೇ ಇಲ್ಲೇ ಇದ್ದಾರೆ ನೋಡಿ, ಇವರೇ ನಮ್ಮ ಸ್ಟೇಟ್ ಲೀಡ್ರ್ ಅವರು, ಅವ್ರನ್ನೇ ಕ್ಯಾಂಡಿಡೇಟ್ ಮಾಡಬೇಕು ಅಂತೇಳಿ ಈಗಾಗಲೇ ನಾವು ಇಪ್ಪತ್ತೆಂಟು ಕಡೆ ಕೂಡ ಕ್ಯಾಂಡಿಡೇಟನ್ನು ಸ್ಪರ್ಧೆ ಮಾಡ್ತಾ ಇದ್ದೀವಿ. ಅದೇ ಥರ ದೇಶದಲ್ಲಿ ಪೂರ್ತಿ ನಮ್ದು ಈಗಾಗಲೇ ಒಂದು ಹತ್ತು ಲೋಕಸಭೆ ಇದೆ, ಐದು ರಾಜ್ಯಸಭೆ ಇದೆ. ನಾವು ಎನ್ ಡಿ ಎ ಕಡೆನೂ ಇಲ್ಲ, ಇಂಡಿಯಾ ಕಡೆನೂ ಇಲ್ಲ, ಇಂಡಿಪೆಂಡೆಂಟಾಗಿ ನಾವು ಸುಮಾರು ಐನೂರ ನಲವತ್ತ್ಮೂರು ಕಡೆಗೆ ಕೂಡ ಸ್ಪರ್ಧೆ ಮಾಡ್ತಾ ಇದ್ದೀವಿ.